ವಚನಗೋಷ್ಠಿ ಕಾರ್ಯಕ್ರಮ ನಮ್ಮ ಪ್ರೀತಿಯ ಗುರುಗಳಾಗಿರ್ತಕ್ಕಂಥ ಹಾಗೂ ಉಪನ್ಯಾಸಕರಾಗಿರ್ತಕ್ಕಂಥ ಅನುಭಾವಿಗಳಾಗಿರ್ತಕ್ಕಂಥ ಕಕ್ಕಸ್ಕೇರಿ ಗುರುಗಳಾಗಿರ್ತಕ್ಕಂಥ.
ವಿಶ್ವ ವಿಭೂತಿ ಪುರುಷ ಪರಮದಾಸೋಹಿ ಶಿವಸ್ವರೂಪಿ ಚಿತ್ತರಗಿ ಚಿಜ್ಯೋತಿ ಶ್ರೀ ವಿಜಯ ಮಹಾಂತೇಶನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ ಈ ವೇದಿಕೆಯ ಒಂದು ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣ ಶರಣಾರ್ಥಿಗಳು. ಇಂದು ಅನುಭವಕ್ಕೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಚನ ತಳವಾರ ಕಾಮಿದೇವಯ್ಯ ಅಂತ ಅದರ ಹೆಸರು. ತಳವಾರ ಕಾಮಿದೇವಯ್ಯ ಅಂತ. ಇಲ್ಲಿ ಈ ವಚನವನ್ನು ನಾನು ಯಾಕೆ ಆಯ್ಕೆ ಮಾಡಿಕೊಂಡೆ ಅನ್ನೋದಕ್ಕೆ ಮೊದಲು ಒಂದೆರಡು ಮಾತುಗಳನ್ನು ಹೇಳಿಬಿಡ್ತೇನೆ. ನಮಗೆಲ್ಲ ಗೊತ್ತಿರುವಂತೆ ಅನುಭವ ಮಂಟಪದಲ್ಲಿ ಏಳು ನೂರ ಎಂಬತ್ತು ಅಮರಗಣಗಳಿದ್ದರು. ಪ್ರತಿಯೊಬ್ಬರೂ ಕಾಯಕ ಜೀವಿಗಳು, ಪ್ರತಿಯೊಬ್ಬರೂ ಕಾಯಕ ಜೀವಿಗಳು. ಮಹಾರಾಜನಾಗಿರ್ತಕ್ಕಂಥ ಮೋಳಿಗೆ ಮಾರಯ್ಯನಿಂದ ಹಿಡಿದು ಅತ್ಯಂತ ತಳ ಸಮುದಾಯದವರಾಗಿರ್ತಕ್ಕಂಥ ತಳವಾರ ಕಾಮಿದೇವಯ್ಯ ಇರ್ಬೋದು, ಕನ್ನಡಿ ಕಾಯಕದ ಲಕ್ಕಮ್ಮ ಇರ್ಬೋದು, ಹೂ ಮಾರಿ ಕಾಯಕ ಮಾಡ್ತಕ್ಕಂಥ ಮಾದಯ್ಯ ಇರ್ಬೋದು, ಇಂಥವರು ಸಹಿತ ಅತ್ಯಂತ ತಳದಿಂದ ಹಿಡಿದು ಮಹಾರಾಜನವರಿಗೂ ಪ್ರತಿಯೊಬ್ಬರಲ್ಲಿಯೂ ಅರಿವಿನ ಕಿಚ್ಚನ್ನ ಹಚ್ಚಿ ವಚನಗಳನ್ನ ಬರೆಯೋ ಮಟ್ಟಕ್ಕೆ ಅವ್ರನ್ನ ಬೆಳೆಸಿರ್ತಕ್ಕಂಥ ಶ್ರೇಯಸ್ಸು ಒಂದು ಅಗ್ಗಳಿಕೆ ಬಸವಣ್ಣನವರಿಗೆ ಸಲ್ಲುತ್ತೆ. ಇಲ್ಲಿ ಕಲ್ಯಾಣದಲ್ಲಿ ಒಂದು ಕ್ರಾಂತಿ ಆಗತ್ತೆ. ವಚನಕಾರರು ದೇಶಾದ್ಯಂತ ದಿಕ್ಕಾಪಾಲಾಗಿ ಚದುರಿ ಹೋಗ್ತಾರೆ. ಹೋಗುವಾಗ ತಾವು ಬರೆದಿರ್ತಕ್ಕಂಥ ಸಂಗ್ರಹಿತ ವಚನಗಳನ್ನ ಬೆನ್ನಿಗೆ ಕಟ್ಟಿಕೊಂಡು ಅಲ್ಲಿಂದ ಮುಂದೆ ನಡೀತಾರೆ. ಹೀಗಾಗಿ ಅಳಿದು ಉಳಿದಿರ್ತಕ್ಕಂಥ ಸ್ವಲ್ಪ ಸ್ವಲ್ಪ ವಚನಗಳು ಇವತ್ತು ನಮಗೆ ಲಭ್ಯವಿವೆ. ಇಲ್ಲಿ ತಳವಾರ ಕಾಯಕ ಮಾಡ್ತಕ್ಕಂಥ ಈ ಕಾಮಿದೇವಯ್ಯ ಬರೆದಿರ್ತಕ್ಕಂಥ ವಚನಗಳು ಇವತ್ತಿಗೆ ಹತ್ತು ವಚನಗಳು ಮಾತ್ರ ನಮಗೆ ಲಭ್ಯವಿವೆ. ಹತ್ತು ವಚನಗಳು. ಇಲ್ಲಿ ತಳವಾರ ಕಾಯಕ ಅಂದ್ರೆ ಇವತ್ತಿನ ಪೊಲೀಸ್ ಅಂತ ತಿಳ್ಕೊಂಡು ಹೇಳ್ಬೋದು. ತಳವಾರ ಚಾವಡಿ ಅಂತಿದ್ರು. ತಳವಾರ ಚಾವಡಿ ಅಂದ್ರೆ ಪೊಲೀಸ್ ಸ್ಟೇಷನ್, ತಳವಾರ ಅಂತಂದ್ರೆ ಪೊಲೀಸ್ ಅಂದಿನ ಭಾಷೆಯೊಳಗೆ. ಆ ತಳವಾರ ಕಾಯಕ ಮಾಡ್ತಕ್ಕಂಥ ಕಾಮಿದೇವಯ್ಯ ದಿನನಿತ್ಯ ನಗರದ ಒಂದು ರಕ್ಷಣೆಯನ್ನು ಮಾಡಬೇಕು. ಉಳಿದ ಸಮಯದೊಳಗ ಇಲ್ಲಿ ಅನುಭವ ಮಂಟಪದೊಳಗ ಆ ಅಲ್ಲಿ ಶರಣರ ಜೊತೆ ತನ್ನ ಕಾಲವನ್ನು ಕಳೀತಿದ್ದ. ಈ ಕಡೆ ಮುಂದೆ ತಾನು ಕೂಡ ತನ್ನ ಅನುಭವದಿಂದ ಬಂದಿರತಕ್ಕಂಥ ಒಂದು ವಚನವನ್ನ, ಅಂದ್ರೆ ಇನ್ನೊಬ್ರು ಹೇಳಿದ್ದು ಕೇಳಿದ್ದು ಅಲ್ಲ, ತನಗ ಅನುಭವಕ್ಕೆ ಬಂದು ಸ್ವವಿದ್ಯೆ ಆಗಿರತಕ್ಕಂಥ ವಚನಗಳನ್ನ ಇಲ್ಲಿ ಬರಿತಾನ. ಅವುಗಳಲ್ಲಿ ಒಂದು ವಚನ ಹೆಂಗಿದೆ ಅಂದ್ರೆ, ಎತ್ತಾಗಿದ್ದು ಹೆಗಲ ಕೊಡೆನೆಂದೆಡೆ ನಿಶ್ಚಯವೇ ಅಂತ ಕೇಳ್ತಾನೆ. ಎತ್ತಾಗಿದ್ದು ಹೆಗಲ ಕೊಡನೆಂದೆಡೆ ನಿಶ್ಚಯವೇ, ತೊತ್ತಾಗಿದ್ದು ಹೇಳಿದುದ ಕೇಳನೆಂದೆಡೆ ಮೆಚ್ಚುವರೇ, ಭಕ್ತನಾಗಿದ್ದು ಭಾರಣಿಯನ್ನಾದರಿಸದಿದ್ದಡೆ ಅದು ಅಚ್ಚಿಂಗವೇ ಅಂತಿಕೊಂಡು ಕಾಮ ಕಾಮಹರ ಪ್ರಿಯ ರಾಮನಾಥ ಅಂತಿಕೊಂಡು ಹೇಳ್ತಾರೆ. ಇಲ್ಲಿ ಮೇಲೆ ಎರಡು ಸಾಲುಗಳು ಬಹಳ ಸರಳದವು. ಮೂರನೇದ್ದು ಅನುಭವಕ್ಕೆ ಸಂಬಂಧಪಟ್ಟಂತದನ್ನು ಹೇಳ್ತಾನೆ. ಎತ್ತಾಗಿದ್ದು ಹೆಗಲ ಕೊಡನೆಂದೆಡೆ ನಿಶ್ಚಯವೇ ಅಂತಿಕೊಂಡು ಹೇಳ್ತಾನೆ. ಒಂದು ಪ್ರಾಣಿ ಎತ್ತಾಗಿ ಹುಟ್ಟಿದ ಮೇಲೆ ಅದು ನೇಗಿಲಿಗೆ ಹೆಗಲು ಕೊಡಬೇಕು, ಬಂಡಿಗೆ ಹೆಗಲು ಕೊಡಬೇಕು, ಭಾರ ಹೊರಲಿಕ್ಕೆ ಹೆಗಲು ಕೊಡಲೇಬೇಕು. ಒಲ್ಲೆ ಅಂದ್ರೆ ಯಾರು ಕೇಳೋದಿಲ್ಲ ಏನು, ಯಾಕಂದ್ರೆ ಹುಟ್ಟಿ ಬಂದದ್ದೇ ಆ ಕಾಯಕ ಮಾಡ್ಲಿಕ್ಕೆ ಅದು. ಒಲ್ಲೆ ಅಂದ್ರೆ ಅಲ್ಲಿ ಬಿಡಿಸ್ಕೊಳ್ಳೋರು ಯಾರು ಇರೋದಿಲ್ಲ. ಎತ್ತಾಗಿದ್ದು ಹೆಗಲು ಕೊಡನೆಂದೆಡೆ ನಿಶ್ಚಯವೇ, ಅದು ಬಿಡಕ್ಕಾಗುತ್ತನೋ ಅಂತಿಕೊಂಡು ಕೇಳ್ತಾರ. ತೊತ್ತಾಗಿದ್ದು ಹೇಳಿದುದ ಕೇಳೆನೆಂದೆಡೆ ಮೆಚ್ಚುವರಿ. ತೊತ್ತು ಅಂತಂದ್ರೆ ಆಳ್ ಮನುಷ್ಯ, ಸೇವಕ. ಈಗೇನು ಗುಮಾಸ್ತರು ಅಥವಾ ಗುಲಾಮರು ಸೇವಕರು ಅಂತ ಕರಿತೀವಿ. ಹೀಗೆ ಸೇವಕರನ್ನ ನಾವು ಏನು ಮನೆ ಕೆಲಸಕ್ಕೆ ಇಟ್ಕೊಂಡಿರ್ತೀವಿ, ಅಲ್ಲಿ ಮಾಲಕ್ ಹೇಳಿದ ಕೆಲಸ ನಾವು ಮಾಡಬೇಕು. ಒಲ್ಲೆ ಅಂದ್ರೆ ನೀ ಬರ್ಬೇಡಪ್ಪ ಕೆಲಸಕ್ಕೆ ಅಂತ ನಾವು ಇಷ್ಟೇ. ಭಕ್ ತೊತ್ತಾಗಿದ್ದು ಹೇಳಿದುದ ಕೇಳೆನೆಂದೆಡೆ ಮೆಚ್ಚುವರೆ ಅಂತಿಕೊಂಡು. ಇನ್ನ ಭಕ್ತನಾಗಿದ್ದು ಭಾರಣಿಯ ನಾದರಿಸದಿದ್ದಡೆ ಅದು ಅಚ್ಚಿಂಗಹುದೇ ಅಂದ. ಭಾರಣಿಯ ನಾದರಿಸದಿದ್ದಡೆ ಅಂತಂದ್ರ ಒಬ್ಬ ವ್ಯಕ್ತಿ ಭಕ್ತನಾದಪ್ಪ ಅಂತಂದ್ರ ಸಂಗ್ರಹಿತ ಬುದ್ಧಿ ಅವನಲ್ಲಿ ಬರಬಾರದು ಅಂತ ಹೇಳ್ತಾರೆ. ಸಂಗ್ರಹ ಧಾರಣೆ ಅಂದ್ರ ಹೊಂದುವುದು, ಸಂಗ್ರಹ ಮಾಡಿಟ್ಕೊಳೋದು. ಅದಕ್ಕೆ ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಇಂದಿಂಗೆ ನಾಳೆಂಗೆ ಎಂದನಾದರೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣೆ ಅಂತಿಕೊಂಡು. ಮತ್ತೊಂದು ಸಂದರ್ಭದೊಳಗೆ ಬರುತ್ತೆ, ಅಲ್ರಿ ಎಲ್ಲ ಇವತ್ತ ಖರ್ಚು ಮಾಡಿದ್ರೆ ನಾಳೆ ಹೆಂಗ ಅಂತಿಕೊಂಡು, ತಂದಿಕ್ಕುವ ಶಿವಂಗೆ ಬಡತನ ಉಂಟೆ ಅಂತಿಕೊಂಡು ಕೇಳ್ತಾರೆ. ತಂದಿಕ್ಕುವ ಶಿವಂಗೆ ಬಡತನ ಉಂಟೆ ಅಂತಿಕೊಂಡು ಪ್ರಶ್ನೆಯನ್ನು ಮಾಡ್ತಾರೆ. ಹೀಗೆ ಸಂಗ್ರಹ ಬುದ್ಧಿ ಅಂತಕ್ಕಂಥದ್ದು ಇರಬಾರ್ದು ಅಂತ ಹೇಳ್ತಾನೆ. ಇದನ್ನ ಬಸವಣ್ಣನವರು ಸಂಗ್ರಹವನ್ನ ಚೋರತನ ಅಂತಿಕೊಂಡು ಕರೀತಾರೆ, ಕಳ್ಳತನ ಇದ್ದಂಗೆ ಅದು. ಅದು ಅಚ್ಚಿಂಗವೆಂದೇ ಅಂತಿಕೊಂಡು ಹೇಳ್ತಾನೆ. ಅಚ್ಚಿಂಗವೆಂದೇ ಅಂದ್ರೆ ಅದನ್ನ ದೇವರು ಒಪ್ತಾನ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾನೆ. ಇದಕ್ಕೊಂದೆರಡು ನಿದರ್ಶನವನ್ನು ಕೊಡ್ಬೋದಿಲ್ಲ.
ಮಹಂತ ವಿಜಯ ಮಹಾಸ್ವಾಮಿಗಳು ಹಳ್ಳಿ ಹಳ್ಳಿಗೆ ಹೋಗಿ ಕಾಳು ಕಡಿಗಳನ್ನು ಸಂಗ್ರಹಣೆ ಮಾಡಿಕೊಂಡು ಚಕ್ಕಡಿಯಲ್ಲಿ ಇಳಕಲ್ ಮಠಕ್ಕೆ ಬರ್ತಿರ್ತಾರೆ. ಬರ ಮುಂದ ಒಬ್ಬ ಭಕ್ತರ ಮನೆಗೆ ಹೋಗ್ತಾರ. ಆ, ಎಲ್ಲರೂ ಇಷ್ಟು ಕೊಟ್ರಪ್ಪ, ಮತ್ತೆ ನೀ ಏನ್ ಕೊಡ್ತೀಯ ಅಂತ ಕೇಳ್ತಾನ. ನನ್ನ ಮನೆಯೊಳಗೆ ಏನೂ ಇಲ್ರಿ ಅಂತ ತಿಳ್ಕೊಂಡು ಅವ ಅಳಲಿಕ್ಕೆ ಶುರು ಮಾಡ್ತಾನ ಆ ಭಕ್ತ. ನೀ ಯಾಕೆ ಅಳ್ತೀವೋ, ನಾ ಅದೀನಿ ಅಂತ ತಿಳ್ಕೊಂಡು ಹೇಳಿ ಆ ಚಕ್ಕಡ್ಯಾಗ ಏನೇನ್ ಅದಾವ ಅಷ್ಟು ತಂದು ಇವ್ರ ಮನ್ಯಾಗ ಹಚ್ಚಿ ಬಿಡ್ರಪ್ಪ ಅಂತ ತಿಳ್ಕೊಂಡು. ಒಬ್ಬ ಭಕ್ತ ಕೊಟ್ಟ, ಅದನ್ನ ಇನ್ನೊಬ್ಬ ಭಕ್ತ ಕೊಟ್ಟ ಇಷ್ಟೇ, ಇದರ ನಂದೇನೂ ಇಲ್ಲ, ನಾ ತಂದು ಕೊಡೋ ಕೆಲಸ ಮಾಡಿನಿ ಇಷ್ಟೇ ಅಂತ ತಿಳ್ಕೊಂಡು ಹೇಳ್ತಾರೆ. ಇನ್ನು ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತೈದರೊಳಗ ಗೋಲ್ಡ್ ಕಂಟ್ರೋಲ್ ಆಕ್ಟ್ ಅಂತ ಬರುತ್ತೆ. ಗೋಲ್ಡ್ ಕಂಟ್ರೋಲ್ ಆಕ್ಟ್ ಒಳಗ ಅವರು ಮಹಂತ ಸ್ವಾಮಿಗಳು, ಅವರು ಬಂಗಾರದ ಆವಿಗೆಗಳಿರ್ತಾವ, ಬಂಗಾರದ ಆವಿಗೆಗಳು. ಆಗಿನ ಸಂದರ್ಭದೊಳಗ ಎಷ್ಟೋ ಮಂದಿ ಬಂಗಾರವನ್ನ ಕಟ್ಟಿ ಕಟ್ಟಿ ಅದ್ರೊಳಗೆ ಬಂಗಾರ ಇಟ್ಟು ಮ್ಯಾಗ ಕಟ್ಟಿ ಕಟ್ಕೊಂಡ್ ಕುಂತು ಏನೇನೋ ಒಂದು ಗಿಮಿಕ್ ಮಾಡಿದ್ರು ಉಳಿಸೋಳಿಕೆ. ಆದ್ರ ಅದು ಚ ಇವ್ರದಾಗ ಬಂಗಾರದ ಆವಿಗೆಗಳದಾವ ಅಂತ ತಿಳ್ಕೊಂಡು ಅದು ವಿಜಿಲೆನ್ಸಿಗೆ ಗೊತ್ತಾಗತ್ತೆ. ವಿಜಿಲೆನ್ಸಿಗೆ ಗೊತ್ತಾಗೋಣ ಅಧಿಕಾರಿಗಳು ಬರ್ತಾರೆ. ಅವರು ಅಜ್ಜಾರ ನೋಡ್ಕಾಸ ಇಲ್ಲಿ ಇಲ್ಲ, ನಿಮ್ಮಲ್ಲಿ ಬಂಗಾರದ ಆವಿಗೆಗಳದಾವ ಅಂತ ನಾವು ಕೇಳ್ತೀವಿ, ನೀವು ಇಲ್ಲ ಅಂತ ಹೇಳ್ರಿ, ಇಲ್ಲ ಅಂತ ನಾವು ಬರ್ಕೊಂಡು ಹೋಗ್ಬಿಡ್ತೀವಿ ಅಂತ ತಿಳ್ಕೊಂಡು. ಅಲ್ಲಿ ಮೊದ್ಲ ಕಾರ್ಬಾರಿಗಳಿರ್ತಾರೆ, ಇಲ್ಲ ಅಂತ ಹೇಳ್ಬಿಡ್ರಿ ಅಂತ ತಿಳ್ಕೊಂಡು, ಏ ಸುಳ್ಳು ನುಡಿಲಿಕ್ಕೆ ಸಾಧ್ಯ ಇಲ್ಲ ಈ ನಾಲಿಗೆಯಿಂದ ಅಂತ ತಿಳ್ಕೊಂಡು ತೊಂಬರಿಲ್ಲ ಅದಾವಲ್ಲ. ಆ ಬಂಗಾರದ ಆವಿಗೆ ನಾ ಮಾಡಿಸಿನ ಅವನ ಒಬ್ಬ ಭಕ್ತ ಮಾಡಿ ತಂದು ಕೊಟ್ಟಿದ್ದ, ಇನ್ನೊಬ್ಬ ಭಕ್ತಿ ಕೇಳಾಕತ್ತಾನ ಕೊಟ್ಟು ಬಿಡ್ತೇನೆ ಅದನ್ನ. ಆ ಕಡೆ ತಗೊಂಡು ಹೋಗೋದಿಲ್ಲ, ಬೇಡಪ್ಪ ನಾವಲ್ಲೇ ಕೈ ಮುಗಿತೀನಿ ಅಂತ ತಿಳ್ಕೊಂಡು ಬಿಟ್ಟು ಹೋಗ್ತಾರ. ಹಿಂಗ ಸಂಗ್ರಹ ಅಂತಕ್ಕಂಥದ್ದು ಶರಣರು ಎಂದೂ ಒಪ್ಪಲಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕಾಸ ಈ ತಳವಾರ ಕಾಮಿದೇವಯ್ಯನ ಒಂದು ಅಂಕಿತ ನಾಮ ಏನಂದ್ರೆ ಕಾಮಹರ ಪ್ರಿಯ ರಾಮನಾಥ ಅಂತಿಕೊಂಡು. ಹಿಂಗ ತಳ ಸಮುದಾಯದಿಂದ ಬಂದಿರತಕ್ಕಂಥ ಹೂಗಾರ ಮಾದಯ್ಯ ಇರ್ಬೋದು, ಕನ್ನಡಿ ಕಾಯಕದ ಲಕ್ಕಮ್ಮ ಇರ್ಬೋದು, ಈ ತಳವಾರ ಕಾಯಕದ ಕಾಮಿದೇವಯ್ಯ ಇರ್ಬೋದು, ಇವರೆಲ್ಲರೂ ಕೂಡ ಅಗ್ರಪಂಕ್ತಿಯ ವಚನಗಳನ್ನೇ ಬರೆದಿದ್ದಾರೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ನಿವೇದನೆ ಮಾಡ್ಕೊಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣ ಶರಣ.
ಕವಿಂಗಯ್ಯನ ವಚನದ ಸಾರವನ್ನು ಬಿಡಿಸಿ ಹೇಳಿರ್ತಕ್ಕಂಥ ನಮ್ಮ ಕಕ್ಕಿಸ್ಕೇರಿ ಸರ್ ಅವರ ನುಡಿ ನಮನಗಳಿಗೆ ಶರಣು ಸಮರ್ಪಿಸುತ್ತಾ, ಈಗ ಕೊನೆಯದಾಗಿ ಈ ಕಾರ್ಯಕ್ರಮದ ಕೊನೆಯದಾಗಿ ಶರಣು ಸಮರ್ಪಣೆ ಶರಣರಾಗಿರ್ತಕ್ಕಂಥ ವೀರೇಶ್ ಮುದ್ಗಲ್ ಸರ್ ಅವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಚಂದ್ರಶೇಖರಪ್ಪ ಸೂಡಿ ಅವರನ್ನ, ಕಕ್ಕಸ್ಗೇರಿ ಸರ್ ಅವರನ್ನ ಹಾಗೂ ರುಮಾಲ್ಸ್ ಅವರನ್ನ ವಂದಿಸುತ್ತೇನೆ. ಮತ್ತು ಸತ್ಕಾರವನ್ನು ಮಾಡಿಸಿಕೊಂಡಿರುವಂತಹ ದಂಪತಿಗಳಾದಂತಹ ಗುರಪ್ಪ ಸಜ್ಜನ್ ಅವರನ್ನ, ಬಸವರಾಜ್ ಸೂಡಿ ಅವರನ್ನ ಹಾಗೂ ಮಾರಾ ದಂಪತಿಗಳನ್ನ ವಂದಿಸುತ್ತೇನೆ.
ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಶ್ರೀ ಹಿರಯ್ಯ ಹಿರೇಮಠ್ ಅಜ್ಜರವರನ್ನ ವಂದಿಸುತ್ತೇನೆ ಹಾಗೂ ಸವಿತಾ ಮೇಡಮ್ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ವಂದಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಮಹಾಂತ ಬಳಗದ ಎಲ್ಲ ಸದಸ್ಯರನ್ನು ಸದಸ್ಯರನ್ನು ಹಾಗೂ ತಾಯಂದಿರನ್ನು, ಅಕ್ಕ ತಂಗಿಯಂದಿರನ್ನು ಮತ್ತು ಅಣ್ಣ ತಮ್ಮಂದಿರನ್ನು ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಚಿತ್ರೀಕರಣ ಮಾಡಿ ಮಾಡಿರುವ ಶಂಕರ್ ಸಮಾಜ್ ಯೂಟ್ಯೂಬ್ ಅವರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಮಹಾಂತ ಬಳಗದ ಎಲ್ಲ ಶರಣು ಬಂಧುಗಳಿಗೆ ಹಾಗೂ ವೇದಿಕೆ ಮೇಲಿರುವ ಎಲ್ಲರಿಗೂ ಶರಣುಗಳಿಗೆ ಆತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪಾದಿಸುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲೆದ್ದು ನೀರಲೆದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಶ್ರೀ ಗುರು ವಿಜಯ ಮಹಾಂತೇಶ್ ಮಹಾರಾಜ್ ಕು ಜೈ, ಶ್ರೀ ಬಸವೇಶ್ವರ್ ಮಹಾರಾಜ್ ಕು ಜೈ, ಶ್ರೀ ಸಂಗಮೇಶ್ವರ್ ಮಹಾರಾಜ್ ಕು ಜೈ. ಜಯ ಮಂಗಲಂ ಜೈ ಗುರು ಬಸವೇಶ ಹರ ಹರ ಮಹಾದೇವ್. ಪ್ರೀತಿಯಿಂದ ಸ್ವೀಕರಿಸಬೇಕಂತೇಳಿ ಎಲ್ಲರ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲರೂ ಮಹಾಪ್ರಸಾದವನ್ನ ಸ್ವೀಕರಿಸಬೇಕು.